ಇನ್ನು ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡ್ಕೊಂಡಿದ್ರಲ್ಲ ಮಧುಶ್ರೀ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿನ ಕೆಲ ಅಪ್ಡೇಟ್ಸ್ ಗಳ ಕಡೆಗೆ ನಾವು ಗಮನ ಕೊಡೋದಾದ್ರೆ, ಇದೀಗ ಬಿಜೆಪಿಯ ನಿಯೋಗ ಅವರ ನಿವಾಸಕ್ಕೆ ಭೇಟಿ ಕೊಡ್ತಾ ಇದೆ.
ಹೌದು
ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ನಿವಾಸಕ್ಕೆ ಭೇಟಿ ಕೊಡ್ಲಾಗ್ತಾ ಇದೆ ಬಿಜೆಪಿಯ ನಿಯೋಗ. ಬಿಜೆಪಿ ನಿಯೋಗ ಅಂತ ಅಂದ್ರೆ ಬಿ ವೈ ವಿಜಯೇಂದ್ರ ನೇತೃತ್ವದ ಟೀಮ್ ಹೋಗಿದೆ ಅಂತ ಕಾಣಿಸುತ್ತೆ. ಇವತ್ತು ಸಂಜೆ ಏಳು ಗಂಟೆಗೆ ಹೋಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು. ಆ ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ನಿವಾಸಕ್ಕೆ ಭೇಟಿ ಕೊಡಲಾಗಿದೆ. ವಿಜಯೇಂದ್ರ ತೆರಳಿದ್ದಾರೆ. ಆಮೇಲೆ ಪರಿಷತ್ತು ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಹೋಗಿದ್ದಾರೆ. ಹಾಗೆ ಬಿಜೆಪಿಯ ಹಲವು ಶಾಸಕರುಗಳು ಜೊತೆಗೆ ಮುಖಂಡರುಗಳು ಕೂಡ ಸಚಿನ್ ಅವರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಸಚಿನ್ ಫೋಟೋಗೆ ಹಾರ ಹಾಕಿ ಸಾಂತ್ವನವನ್ನ ಹೇಳಿದ್ದಾರೆ ನಾಯಕರುಗಳು. ಬಿ ವೈ ವಿಜಯೇಂದ್ರ ಬರ್ತಾ ಇದ್ದಾಗೆ ಕುಟುಂಬಸ್ಥರ ಆಕ್ರಂದನ ಸಹಜವಾಗಿ ಮುಗಿಲು ಮುಟ್ಟಿತು. ಸರ್ಕಾರದಿಂದ ಏನೇನು ಲೋಪಗಳಾಗಿದೆ, ಪೊಲೀಸರು ಕಂಪ್ಲೇಂಟ್ ಅನ್ನ ದಾಖಲಿಸ್ಕೊಂಡಿಲ್ಲ ಸಚಿವರ ವಿರುದ್ಧವಾಗಿ, ಆದ್ರೆ ಸಚಿವರ ಆಪ್ತರ ವಿರುದ್ಧವಾಗಿ ಮಾಡಿರುವಂತಹದ್ದು ಆರೋಪ, ಈ ಎಲ್ಲ ವಿಚಾರಗಳನ್ನ ಮತ್ತೆ ಅಲ್ಲಿ ಕುಟುಂಬಸ್ಥರು ಬಿಜೆಪಿಯ ನಿಯೋಗದ ಜೊತೆಗೆ ಪ್ರಸ್ತಾಪ ಮಾಡ್ತಿದ್ದಾರೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಬಿ ವೈ ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ, ಶರಣು ಸಲಗರ ಸೇರಿದ ಹಾಗೆ ಆ ಭಾಗದ ಕೆಲ ಬಿಜೆಪಿಯ ನಾಯಕರುಗಳು, ಶಾಸಕರುಗಳು, ಮುಖಂಡರುಗಳು ಇವರೆಲ್ಲ ಭೇಟಿ ಕೊಡ್ತಾ ಇರುವಂತಹ ಸಂದರ್ಭವನ್ನ ನೋಡ್ತಾ ಇದ್ದೀವಿ. ಈ ಪ್ರಕರಣವನ್ನ ಒಂದು ದೊಡ್ಡ ಮಟ್ಟದಲ್ಲಿ ರಾಜಕೀಯ ಅಸ್ತ್ರವನ್ನಾಗಿಸಿ ಕಾಂಗ್ರೆಸ್ ವಿರುದ್ಧ ಹೂಡುವಂತ ನಿಟ್ಟಿನಲ್ಲಿ ಬಿಜೆಪಿಯ ಒಂದು ಪ್ರಯತ್ನದ ಭಾಗವೂ ಕೂಡ ಹೌದು. ಆಮೇಲೆ ಜನಸಾಮಾನ್ಯರಿಗೂ ಕೂಡ ಈ ಪ್ರಕರಣದಲ್ಲಿ ನಿಜಕ್ಕೂ ಏನಾಗಿದೆ ಅನ್ನುವಂಥದ್ದು ತಿಳ್ಕೊಳ್ಳುವಂತಹ ಆ ಒಂದು ಉಮೇದಿದೆ ನಾವು ಸಹಜವಾಗಿ. ಯಾಕಂತಾದ್ರೆ Priyank Kharge ಅವರ ಆಪ್ತನ ವಿರುದ್ಧವಾಗಿ ಮಾಡಿರುವಂತದ್ದು ಆರೋಪ, ಲಕ್ಷಾಂತರ ರೂಪಾಯಿ ನನ್ನಿಂದ ಬೇಡಿಕೆ ಇಡ್ತಾ ಇದ್ರು, ಕೊಡ್ಲಿಲ್ಲ ಅಂದ್ರೆ ಕೊಂದಾಕ್ಬಿಡ್ತೀನಿ ನಿನ್ನ ಕುಟುಂಬವನ್ನ ಅಂತೆಲ್ಲ ಅವರು ಧಮಕಿ ಹಾಕಿದ್ದರು. ಈ ರೀತಿಯಾದಂತಹ ಆರೋಪವನ್ನ ಮಾಡಿ ಜಸ್ಟ್ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹುಡುಗ ಸಚಿನ್ ಅನ್ನುವಂಥವ್ರು ಗುತ್ತಿಗೆದಾರರು, ಆ ವ್ಯಕ್ತಿ ಹೋಗಿ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತ ಅಂದ್ರೆ, ಹಾಗಾದ್ರೆ ಸಚಿವನ ಹೆಸರು ಹೇಳ್ಕೊಂಡು ಅವರ ಹಿಂಬಾಲಕರುಗಳು ಈ ಮಟ್ಟಿಗಿನ ಟಾರ್ಚರ್ ಅನ್ನ ಅದೇನ್ ಕೊಟ್ಟಿದ್ರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿದೆ. ಜೊತೆಗೆ ಇದರ ವಿರುದ್ಧವಾಗಿ ಆ ಕ್ರಮ ಆಗ್ಬೇಕು ಅನ್ನುವಂಥದ್ದು ಕೂಡ ರಾಜ್ಯದ ಜನರ ಒತ್ತಾಯ ಕೂಡ ಆಗಿದೆ. ಅದಕ್ಕೆ ತಕ್ಕ ಹಾಗೆ ಈಗ ಬಿಜೆಪಿ ಕೂಡ ಅವರ ಮೃತರ ಮನೆಗೆ ಭೇಟಿ ಕೊಟ್ಟು ಆ ಕುಟುಂಬಸ್ಥರ ಆ ಗೋಳೇನು, ಅವರಿಗೆ ಸಾಂತ್ವನ ಹೇಳುವಂತ ಪ್ರಯತ್ನ, ಈ ರೀತಿಯಾದಂತಹ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ.
ಹೌದು. ಇನ್ನು ಸಚಿನ್ ಆತ್ಮಹತ್ಯೆ ಪ್ರಕರಣ ಬೆಳಕಿಗೆ ಬಂದಾದ್ಮೇಲೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗೆ ಪ್ರಬಲ ಅಸ್ತ್ರವೇ ಸಿಕ್ಕಂತಾಗಿದೆ. ಈ ಹಿಂದಿನ ಒಂದಷ್ಟು ಘಟನೆಗಳನ್ನ ಕೂಡ ಅವರು ಮುನ್ನೆಲೆಗೆ ತರ್ತಿದ್ದಾರೆ.
ಹೌದು.
ಅದರಲ್ಲೂ ಕೆ ಎಸ್ ಈಶ್ವರಪ್ಪನವರ ರಾಜೀನಾಮೆಯನ್ನ ತಗೊಂಡ್ರಲ್ಲ ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಕರಣದಲ್ಲಿ, ಈ ಪ್ರಕರಣದಲ್ಲಿ ನೀವು ನೈತಿಕ ಹೊಣೆಯನ್ನ ಹೊತ್ತು Priyank Kharge ಇರಬಹುದು, ಸಿದ್ದರಾಮಯ್ಯ ಇರಬಹುದು, ರಾಜೀನಾಮೆಯನ್ನ ಕೊಡಿ ಅನ್ನೋ ಕೂಗನ್ನ ಕೂಡ ಜೋರಾಗೆ ಕೂಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ಅದರ ಜೊತೆ ಜೊತೆಗೆ ಒಂದಷ್ಟು ವಿಚಾರಗಳ ಬಗ್ಗೆ ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿಗರ ಆರೋಪಕ್ಕೆ ಟಾಂಗ್ ಅನ್ನ ಕೊಡ್ತಿದ್ದಾರೆ. ಸಾವಿನ ಮನೆಯಲ್ಲಿ ಬಿಜೆಪಿಗರು ಯಾವಾಗಲೂ ಕೂಡ ರಾಜಕೀಯ ಮಾಡೋದಕ್ಕೆ ಮುಂದೆ ನಿಂತಿರ್ತಾರೆ ಅಂತ.